ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುನಗ ಗ್ರಾಮದಲ್ಲಿ ನಿರ್ಮಿಸಲಾದ ಒನ್ ಟೆನ್ ಕೆವಿ ಹಾಗೂ ಒನ್ ಟೆನ್ ಲೆವೆನ್ ಕೆವಿ ವಿದ್ಯುತ್ ಉಪಕೇಂದ್ರದ ಉದ್ಘಾಟನೆ ಸಮಾರಂಭ ನೆರವೇರಿಸಲಾಯಿತು. ಉದ್ಘಾಟನಾ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕ ವಿಧಾನಸಭೆ ಬೀಳಗಿ ಮತಕ್ಷೇತ್ರದ ಜೆಟಿ ಪಾಟೀಲರು ವಹಿಸಿದ್ದರು. ರೈತರದಾಗಲಿ ಟಿಸಿ ಸುಟ್ಟರೆ ಮೊದಲೆಲ್ಲ ಎಪ್ಪತ್ತೆಂಟು ಗಂಟೆಗಳಲ್ಲಿ ವಾಪಸ್ ಮಾಡಬೇಕಾಗಿತ್ತು. ಆದರೆ ಈಗ ನಮ್ಮ ಸರ್ಕಾರ ಬಂದಾಗಿನಿಂದ ನಾವು ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ಗಳನ್ನು ನಿರ್ಮಾಣ ಮಾಡಿದ್ದು ನಲವತ್ತೆಂಟು ಗಂಟೆಗಳಲ್ಲಿ ರೈತರಿಗೆ ತಮ್ಮ ಟಿಸಿಯನ್ನು ವಾಪಸ್ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಯಾರಾದರೂ ಹಣವನ್ನು ಆಗಲಿ ಅಥವಾ ಇನ್ನೂ ಯಾವುದೇ ರೀತಿಯಲ್ಲಿ ಹಣವನ್ನು ರೈತರಿಂದ ಪಡೆದುಕೊಂಡಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುತ್ತೇನೆ ಎಂದು ಮಾನ್ಯ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಬೀಳಗಿ ಸಿಪಿಐ ಹನುಮಂತ್ ಸನ್ನಮನಿ ಭಾಗವಹಿಸಿದರು. ವರದಿಗಾರರು ರಿಯಾಜ್ ಅತ್ತಾರ್, ಬೀಳಗಿ.
ಈ ಸಮಾರಂಭದ ಮುಖಾಂತರ ಏನು ಭೂಮಿ ಕೊಟ್ಟಿದ್ದಾರಲ್ಲ, ಯಾಕಪ್ಪ ಅಂತಂದ್ರೆ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ನಾನು ತುಂಬು ಹೃದಯದ, ಅದರ ಜೊತೆ ಜೊತೆಗೆ ಇಲ್ಲಿ ಲ್ಯಾಂಡ್ ಕಾಸ್ಟ್ ಅಂತೂ ನಾವು ಸುಮಾರು ನಾಲ್ಕು ವರ್ಷದಿಂದ ತಗೊಂಡಾಗ ಇಪ್ಪತ್ತೊಂದು ಲಕ್ಷ ರೂಪಾಯಿ ಕೊಟ್ಟು ನಾವು ತಗೊಂಡಿದ್ದೀವಿ. ಬಟ್ ಅವರಿಗೆ ಡಿಫರೆನ್ಸ್ ಅಮೌಂಟ್ ಇಪ್ಪತ್ನಾಲ್ಕನೇ ಇಪ್ಪತ್ತೈದು ಲಕ್ಷ ರೂಪಾಯಿ ಈ ಊರಿನವರು ಕೂಡ ಅವರು ಪಂಪ್ಸೆಟ್ಟಿಗೆ ಇಂತಿಷ್ಟಂತೆಯಿಂದ ಎನ್ ಪಿ ಪಾಟೀಲ್ರು ಅವ್ರ ಬ್ರದರು ಬಂದಿರ್ಬೋದು.
ಸ್ಟ್ಯಾಂಡ್ ಬೈ. ಉದ್ಘಾಟನೆ ಎಲ್ಲ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸರ್ವ ಎಲ್ಲ.